ಭಾರತದ ಮೆಗಾ ಬುಲೆಟ್ ರೈಲು ಯೋಜನೆಯ ಕ್ಷಿಪ್ರ ನಿರ್ಮಾಣವು ಮಹಾರಾಷ್ಟ್ರದಲ್ಲಿ ದಾಖಲೆಯ ವೇಗದಲ್ಲಿ ನಡೆಯುತ್ತಿದೆ. ಮುಂಬೈ ಅಹಮದಾಬಾದ್ ಬುಲೆಟ್ ಟ್ರೈನ್ ಯೋಜನೆಗಾಗಿ ಘನ್ಸೋಲಿಯಲ್ಲಿ 394 ಮೀಟರ್ ಆಡಿಟ್ ಅನ್ನು ಉತ್ಖನನ ಮಾಡಲಾಗಿದೆ. ಇದು ಮಹಾರಾಷ್ಟ್ರದ ಬಿಕೆಸಿ ಮತ್ತು ಶಿಲ್ಪಾಟ ನಡುವಿನ 21 ಕಿಲೋಮೀಟರ್ ಬುಲೆಟ್ ರೈಲು ಸುರಂಗದ ನಿರ್ಮಾಣವನ್ನು ವೇಗಗೊಳಿಸುತ್ತದೆ. ಕೇಂದ್ರ ರೈಲ್ವೆ ಸಚಿವ ashwini vaishnaw ಅವರು ತಮ್ಮ ಎಕ್ಸ್ ಖಾತೆ ಮೂಲಕ ನಡೆಯುತ್ತಿರುವ ಯೋಜನೆಯ ಪ್ರಗತಿ ವರದಿಯನ್ನು ಹಂಚಿಕೊಂಡಿದ್ದಾರೆ. ಆಡಿಟ್ಗಾಗಿ ಉತ್ಖನನ ಕಾರ್ಯವು 2023ರ ಡಿಸೆಂಬರ್ನಲ್ಲಿ ಪ್ರಾರಂಭವಾಯಿತು ಮತ್ತು ಕೇವಲ 6 ತಿಂಗಳ ಅವಧಿಯಲ್ಲಿ ಪೂರ್ಣಗೊಂಡಿದೆ. ತಜ್ಞರ ಮೇಲ್ವಿಚಾರಣೆಯಲ್ಲಿ 27,515 ಕೆಜಿ ಸ್ಫೋಟಕಗಳನ್ನು ಬಳಸಿ ಒಟ್ಟು 214 ನಿಯಂತ್ರಿತ ಸ್ಫೋಟಗಳನ್ನು ನಡೆಸಲಾಯಿತು. 26 ಮೀಟರ್ ಆಳವಾದ ಇಳಿಜಾರಿನ ಆಡಿಟ್ ಅಂದಾಜು 3.3 ಕಿಲೋಮೀಟರ್ ಉದ್ದವಾಗಿದೆ ಮತ್ತು ಸುರಂಗದ ನಿರ್ಮಾಣಕ್ಕೆ ಅನುಕೂಲವಾಗಲಿದೆ. ಅಂದಹಾಗೆ ಆಡಿಟ್ ಅಂದ್ರೆ ಟನಲ್ನ ಪ್ರವೇಶದ ಭಾಗ ಆಗಿದೆ. 2022ರ ಅಕ್ಟೋಬರ್ನಲ್ಲಿ EAM jaishankar ಅವರು "Bullet train is on its way" ಎಂದು ಶೀಘ್ರದಲ್ಲೇ ಪ್ರಧಾನಿ modi ಅವರಿಂದ ಉದ್ಘಾಟನೆಗೊಳ್ಳಲಿದೆ ಎಂದು ಹೇಳಿದ್ದರು. ಮುಂಬೈ ಅಹಮದಾಬಾದ್ ಹೈಸ್ಪೀಡ್ ರೈಲು ಯೋಜನೆಯ ಮಂಜೂರಾದ ವೆಚ್ಚ 1,08,000 ಕೋಟಿ ರೂಪಾಯಿಗಳು. ಆದಾಗ್ಯೂ, ಯೋಜನೆ ಪೂರ್ಣಗೊಂಡ ಬಳಿಕ ಎಲ್ಲ ಒಪ್ಪಂದದ ಪ್ಯಾಕೇಜ್ಗಳನ್ನು ಪಾವತಿಸಿದ ನಂತರವೇ ನಿರೀಕ್ಷಿತ ಟೈಮ್ಲೈನ್ ಮತ್ತು ಅಂತಿಮ ವೆಚ್ಚವನ್ನು ಕಂಡುಹಿಡಿಯಬಹುದಾಗಿದೆ.